ಸೇರಿ ಹೊಸ ಟ್ಯಾಲೆಂಟ್ಸ್ಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಸಪೋರ್ಟ್ ಮಾಡೋಣ. All the best. Hi, ಎಲ್ರಿಗೂ ನಮಸ್ಕಾರ. ನಾನು ಭೂಮಿ ಶೆಟ್ಟಿ. ಈಗಷ್ಟೇ B T S cinema ಅಂದ್ರೆ ಬಿಹೈಂಡ್ the scene cinema ನೋಡ್ಕೊಂಡು ಬಂದೆ. ಮೊದಲನೇದಾಗಿ ಈ ಒಂದು ಸಿನಿಮಾಕ್ಕೆ ನಾನು ಇವತ್ತು ಬಂದಿರೋ ಕಾರಣ ಸಿನಿಮಾದ ತಂಡ ತುಂಬಾ ಉತ್ಸಾಹದಿಂದ, ಪ್ರೋತ್ಸಾಹದಿಂದ ಅವರು ಮಾಡಿರುವಂತಹ ಈ ಒಂದು ಸಿನಿಮಾಗೆ ನಾನು ನೋಡ್ಬೇಕು ಅನ್ನೋ ಒಂದು ಅಷ್ಟು ಒಂದು ಕ್ಯೂರಿಯಾಸಿಟಿಯಿಂದ ಬಂದಿರೋದು. ಸೊ ಆಂಥಾಲಜಿ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಕನ್ನಡದಲ್ಲಿ ಮತ್ತೆ ಇವರು ತಂದಿರೋದು. ಐದು ಸಿನಿಮಾಗಳು, ಐದು ಕತೆಗಾರರು ತುಂಬಾ ಯುನೀಕ್ ಆಗಿ ಕಥೆನ ತುಂಬಿದ್ದಾರೆ, ಹೇಳಿದ್ದಾರೆ. ಒಂದೊಂದು ಕಥೆನೂ ಕೂಡ ಒಂದೊಂದು ರೀತಿಯಾದಂತಹ ಒಂದು ಸಂದೇಶವನ್ನ ಕೊಡುತ್ತೆ. ಅಂಡ್ ಸಿನಿಮಾದಲ್ಲಿ ಇರುವಂತಹ ನಾವೆಲ್ಲರೂ ಕೂಡ ಬಿಹೈಂಡ್ the scene ಆಗಿರ್ಬೋದು, ಆನ್ ಸ್ಕ್ರೀನ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಒಂದೊಂದು ಕಥೆಯಲ್ಲಿ ಯಾವ್ದಾದ್ರು ಒಂದು ಕಥೆ ಆದ್ರೂ ನಮ್ಗೆ ಕನೆಕ್ಟ್ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ರು ಕೂಡ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. And B T S cinema ನಿಮ್ಮ ಹತ್ತಿರದ ಥಿಯೇಟರ್ ಅಲ್ಲಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ನೋಡುವಂತಹ ಸಿನಿಮಾ. ಸೊ ದಯವಿಟ್ಟು ಸಿನಿಮಾದ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ತಾವೆಲ್ಲರೂ ಬಂದು ನೋಡ್ಲೇಬೇಕು. ಅಂಡ್ ಜನಗಳು ನೀವೆಲ್ಲರೂ ಕೂಡ ಬಂದು ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ. Thank you so much.
Hello, ನಮಸ್ಕಾರ. ನಾನು ಪವನ್. ಆ್ಯಂಡ್ ಈಗ ತಾನೇ ನಾನು B T S film special screening ಇತ್ತು, ಅದನ್ನ ನೋಡಕ್ಕೆ ಬಂದಿದ್ದೆ. ಆ್ಯಂಡ್ ಒಂಥರ ಐದು ಜನ ಡೈರೆಕ್ಟರ್ಸ್ ಸೇರಿಕೊಂಡು ಒಂದು ಸಿನಿಮಾ ಮಾಡೋರ ಬಗ್ಗೆ ಒಂದು ಕತೆ, ಆ, ಜೊತೆಗೆ ಇವತ್ತಿನ ಹುಡುಗರು ಮಾಡ್ತಿರುವಂಥ ಸಿನಿಮಾಗಳಲ್ಲಿ ನಾಲ್ಕು ಜನ ಹುಡುಗರು, ಒಂದು ಹುಡುಗಿ ಹೇಗೆ ಯೋಚನೆ ಮಾಡ್ತಿದ್ದಾರೆ. ಆ, ಒಂದಿಷ್ಟು ಸಿನಿಮಾ ತುಂಬಾ ಮನಸ್ಸಿಗೆ ಮುಟ್ಟುವಂಥದ್ದಿದ್ರೆ, ಒಂದು ತುಂಬಾನೇ ಎಕ್ಸ್ಪೆರಿಮೆಂಟಲ್ ಆಗಿರುವಂಥದ್ದಿದೆ. ಸೊ ಕಂಪ್ಲೀಟ್ಲಿ ಒಂದು ನ್ಯೂ ಜನರೇಷನ್ ಮಾಡಿರುವಂಥ ಒಂದು ಸಿನಿಮಾ ಅಂತ ಅನಿಸ್ತು ನೋಡಿದಾಗ. ಆ, ನಾವು ಯಾವಾಗಲೂ ನಮ್ಮ ಎಸ್ಪೆಷಲಿ ಸಿನಿಮಾ ಮಾಡೋರ್ಗಂತೂ ತುಂಬಾ ಕನೆಕ್ಟ್ ಆಗುವಂಥದ್ದು. ಯಾಕಂದ್ರೆ ಯಾರ್ಯಾರು ಫಿಲ್ಮಲ್ಲಿ ವರ್ಕ್ ಮಾಡಿರ್ತೀವಿ, ಆ, ನಾವು ನಮ್ಮ ಕೆಲ್ಸಗಳಲ್ಲಿ ಬ್ಯುಸಿ ಇರ್ತೀವಿ. ಬಟ್ ಅಲ್ಲಿನ ಅಕ್ಕಪಕ್ಕದಲ್ಲಿ ವರ್ಕ್ ಮಾಡ್ತಿರೋರ್ ಲೈಫ್ ಹೇಗಿರುತ್ತೆ, ಅವ್ರು ಹೇಗೆ ಒಂದು ಶೂಟಿಂಗ್ ನ ನೋಡ್ತಾರೆ, ಆಮೇಲೆ ಒಬ್ಬ ರೈಟರ್ ಹೇಗೆ ಬರೀತಾನೆ, ಅವ್ನ ತಲೆಯಲ್ಲಿ ಏನೇನು ನಡೀತಾ ಇರುತ್ತೆ, ಆ ಥರ ಡೀಟೇಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ತುಂಬಾ ತೋರಿಸಿದ್ರು. So it's a very good anthology. ಒಂಥರ ತುಂಬಾ ಎಕ್ಸ್ಪೆರಿಮೆಂಟಲ್ ಆಗಿ ಒಂದಿಷ್ಟು ಕತೆಗಳಿದೆ, ತುಂಬಾ ಮನಸ್ಸಿಗೆ ಖುಷಿ ಕೊಡುವಂಥ ಕತೆ. ನೋಡಿ, it's a really good.
ಎಲ್ಲ ಥಿಯೇಟರ್ ಕನ್ಸಿಸ್ಟೆಂಟ್ ಫುಟ್ಫಾಲ್ಸ್ ಬರ್ತಾ ಇದೆ ಇವಾಗ. ಮೂರು ದಿನ ಆ, ಎಲ್ಲ ನ್ಯೂಸ್ ಪೇಪರ್ ಆಗಿರ್ಬೋದು, ಎಲ್ಲ ಕಡೆನೂ ಬಹಳ ಒಳ್ಳೆ ರಿವ್ಯೂಸ್ ಬಂದಿದೆ. ಅದಕ್ಕೆ ತುಂಬಿಕೊಂಡು ಜನ ಬರ್ತಾ ಇದ್ದಾರೆ. ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. ಸೊ ನಾವು ಈ ವಾರ, ಮುಂದಿನ ವಾರ ಹೋಗೋ ತರ ನಮ್ಗೆ ಸಪೋರ್ಟ್ ಮಾಡಿ.
ವಿಷಯ ಏನಂತಂದ್ರೆ, ಈ ಒಂದು ಸಿನಿಮಾನೇ ಗೆಲ್ಲಿಸ್ತೀವಿ ಅಂತ ಬೇರೆ ಬೇರೆ ಸಿನಿಮಾಗಳಲ್ಲಿ ಒಬ್ರು ಡೈರೆಕ್ಟರ್ ಇರ್ತಾರೆ, ಒಂದು ಐದಾರು ಜನ ಮೈನ್ ಆಕ್ಟರ್ಸ್ ಇರ್ತಾರೆ. ಇಲ್ಲಿ ಐದು ಜನ ಡೈರೆಕ್ಟರ್ಗಳು ಲಾಂಚ್ ಆಗ್ತಿದ್ದಾರೆ, ಪ್ಲಸ್ ಟ್ವೆಂಟಿ ಆಕ್ಟರ್ಸ್ ಇದ್ದಾರೆ, ಪ್ಲಸ್ ಥೌಸಂಡ್ಸ್ ಆಫ್ ಟೆಕ್ನಿಷಿಯನ್ಸ್ ಬರ್ತಾರೆ. ಆದ್ರಿಂದ ದಯವಿಟ್ಟು ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ ಹರಸಿ. Thank you very much. ಗೆಲ್ಸಿ.
Cinema ನೋಡಿದವರೆಲ್ಲ ಸಿನಿಮಾ ಬಗ್ಗೆ ತುಂಬ ಒಳ್ಳೆಯದಾಗಿ ಮಾತಾಡ್ತಾ ಇದ್ದಾರೆ. ಅದು ಒಬ್ರಿಂದ ಒಬ್ರಿಗೆ ಇನ್ನೊಂದಷ್ಟು ಹರಡಬೇಕು, ಅದಕ್ಕೆ ಸಹಾಯ ಬೇಕು. So yeah, please one person movie in the theatre already ದಾಖಲೆ ಥರ ಇದೆ ಆಲ್ರೆಡಿ. ಇನ್ನು ಇಲ್ಲಿ ಬಂದು ಎಂಜಾಯ್ ಮಾಡಿದ್ರೆ ಬೇರೆ ವಾಚ್ ಮಾಡ್ತಾರೆ. ಥಿಯೇಟರ್ಸ್.
ಬಂದು ಹಂಗೆ ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ಹಾಗೆ ಇದೇ ತರ ನೀವು ಫಸ್ಟ್ ಒಂದ್ಸಲಿ ಬಂದು ವಾಚ್ ಮಾಡಿದ್ಮೇಲೆ ನೀವು ಆನೆಸ್ಟ್ ಒಪಿನಿಯನ್ ನೀವೇ ಹೇಳಿ, ಪರವಾಗಿಲ್ಲ. ನಮ್ನೆಲ್ಲ ನಂಬಿಲ್ಲ ಅಂದ್ರೂ ಪರವಾಗಿಲ್ಲ, ನೀವಾಗ ನೀವೇ ಬಂದು ಫಸ್ಟ್ ನೋಡಿ, ಇಷ್ಟ ಆಗತ್ತೆ ಅಂತ ನಾವು ಗ್ಯಾರಂಟಿ ಕೊಡ್ತೀವಿ. Thank you.
ಐದು ಕಥೆಯಲ್ಲಿ ಒಂದ್ ಕತೆ ಇಷ್ಟ ಆದ್ರೂ ರಿವ್ಯೂ ಹಾಕಿ ಆ, ನಮ್ಮ ಪಿಕ್ಚರ್ ಬಗ್ಗೆ ಮಾತಾಡಿ. Thank you so much.
Anthology ಬಂದು.
ಮುಂಚೆ ಇನ್ನೊಂದು ಪ್ರಶ್ನೆ ಇದ್ದಿದ್ದು ಏನು ಅಂದ್ರೆ, ಮೂವಿ ಬಂದ್ರೆ ಯಾರಾದ್ರೂ ಮೂವಿ ನೋಡಿದ್ರೆ ಹೇಗೆ? ಬಟ್ ಪ್ರತಿಯೊಬ್ರು ಹೇಳ್ತಿದ್ದು ಅಂತಂದ್ರೆ, ಬರೀ ಮೂವಿ ಮೇಕರ್ಸ್ ಮತ್ತೆ ಅಲ್ಲಿರೋ ಅಲ್ಲಿರೋ ಮಾರ್ಕೆಟ್ ನೋಡ್ಕೊಂಡು ಮತ್ತೆ ಕನೆಕ್ಟ್
ಈ ಬಟನ್ ಏನಾದ್ರು ಫೋಟೋ ಹೊಡೆಯುತ್ತಾ?
ಈ ಆಂಥಾಲಜಿ ಹೇಳ್ತಿರಲ್ಲ B T S, ಒಂದಕ್ಕಿಂತ ಒಂದು ಚೆನ್ನಾಗಿದೆ. Usually pick the best out of five ಅಂತ ಅಂದ್ರೆ ಯಾವ್ದಾದ್ರು ಒಂದು ಪಿಕ್ ಮಾಡ್ಬೋದು, ಬಟ್ ಇದ್ರಲ್ಲಿ ಎಲ್ಲ ಚೆನ್ನಾಗಿದೆ. ಟೆಕ್ನಿಕಲಿ ಹೇಳ್ಬೇಕು ಅಂದ್ರೆ actors brilliant, acting and editing, music ನನಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಯೂಶಲಿ ನಾವು ಒಂದು ನೋಷನ್ ಇದೆ ನಮ್ಮಲ್ಲಿ, ಯಾವ್ದಾದ್ರು ಒಂದು ಮೂವಿ ಅಷ್ಟು ಚೆನ್ನಾಗಿ ಓಡ್ತಿರ್ಲಿಲ್ಲ ಅಂತ ಅಂದ್ರೆ, ಓ ಇದು ಬೇರೆ ಭಾಷೆಯಲ್ಲಿ ಬಂದಿದ್ರೆ, ಮಲಯಾಳಂ ಅಲ್ಲಿ ಬಂದಿದ್ರೆ ಓಡ್ಬಿಟ್ಟಿರೋದು, ಆ, ನಮ್ಮಲ್ಲಿ ಯಾವ್ದು ಕಾನ್ಸೆಪ್ಟ್ ಬೇಸ್ ಮಾಡಲ್ಲ ಅಥವಾ ಒಂದು ಎಕ್ಸ್ಪೆರಿಮೆಂಟ್ ಮಾಡಲ್ಲ ಅಂತ. ಸೊ ಆ ಎಲ್ಲದಕ್ಕೂ ಇದು ಆನ್ಸರ್ ಅಂತ ಅನ್ಸುತ್ತೆ. ಅಂಡ್ ಓ ಟಿ ಟಿಲಿ ನೋಡಿ ಮಜಾ ತಗೊಳ್ಳೋದಕ್ಕಿಂತ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಹೆಚ್ಚು ಮಜಾ ಅನ್ಸುತ್ತೆ, because ಕೆಲವೊಂದು ಸೀನ್ಸ್ ತುಂಬಾ ಟ್ರಿಕ್ಕಿ ಆಗಿದೆ ಎಡಿಟಿಂಗ್. ಸೊ ಎಲ್ಲರೂ ಬರಬೇಕು. ಅಂಡ್ ಒಂದ್ಸಲ ಬಿಫೋರ್ ಜಡ್ಜಿಂಗ್ ಅವ್ರು ನಾವು ಒಂದು ಹೇಳೋದಕ್ಕಿಂತ ಮುಂಚೆ ಅದಿಲ್ಲ, ಇದಿಲ್ಲ, ಇದಿಲ್ಲ ಅಂತ ನೋಡಿದ್ರೆ ಜನ.
ಏಯ್, ಪವರ್ ಬ್ಯಾಂಕ್ ಕೊಡು ಆಮೇಲೆ. ಸಾಕು, ವೇಸ್ಟ್ ಮಾಡ್ತೀಯ. ವಾಯ್ಸ್ ಬಂದಿರೋದು ಬಿಡ. ಓ, ನಿಂಗೆ ವಾಯ್ಸ್ ಬೇಕಾ? One second. Okay madam, ready.
ಏನು?
ಸ್ಮೆಲ್ಲೇ ಬರ್ತಿಲ್ಲ ಅಷ್ಟೊಂದು, ಲೈಟಾಗಿ ಬರ್ತಿದೆ.
ಇಲ್ಲ.
ಓ, ಅಲ್ಲಿತ್ತಾ?
ಏಟ್ ಪಾರ್ಕಿಂಗ್ ಏಟ್ ಪಾರ್ಕಿಂಗ್ ಬಂದಿದ್ರಾ? ಏಟ್ ಪಾರ್ಕಿಂಗ್ ಎಣ್ಣೆ
ಕುಡ್ದ ಸ್ಮೆಲ್ ಬರ್ತಾ ಇದೆ.
ಇಲ್ಲ, ಕುಡ್ದಿಲ್ಲ.
ಏಯ್, ಲೈಟಾಗಿ ಬರ್ತೈತೆ.
ಲೇ, ಆರನೇ ಕ್ಲಾಸಿಂದ ಕುಡಿತಾವ ನಾನು. ಆರನೇ ಕ್ಲಾಸಿಂದ ಕುಡಿತಾ ಸ್ಮೆಲ್ ಇಲ್ಲ ಅಂತ.
ಒಂದೇ ಪೆಗ್ ಅಷ್ಟೇ.
ಒಂದೇ ಪೆಗ್. ನೀನ್ ಎಲ್ಲಿಂದ ಕರ್ಕೊಂಡ್ ಬಂದ್ರೋ ಗೊತ್ತಿಲ್ಲ.
ಅದಕ್ಕೆ ಎಷ್ಟು ಪವರ್ ಬರ್ತಾಯಿತ್ತು ನನಗೆ.
ತುಂಬಾ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಬಂದಿದೆ ಎಲ್ಲರ ಕಡೆಯಿಂದ. ಆ, ಹಲವಾರು ಜನಕ್ಕೆ, ಆ, ಸಾಕಷ್ಟು ನಮ್ಮ ಐದು ಜನಕ್ಕೆ ಸಿನಿಮಾ ಇಷ್ಟ ಆಗಿದೆ. ಕೆಲವರು ಎರಡು ಮೂರು ಈ ನಂಬರ್ಸ್ ಅಲ್ಲಿ ಇಷ್ಟ ಆಗಿದೆ. ಆ, ದಯವಿಟ್ಟು ನೀವುಗಳು ಎಲ್ಲ ಬಂದು ನಮ್ಮ ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡಿ, ಮಾಡಿ. ಹೊಸ ಎಕ್ಸ್ಪೀರಿಯನ್ಸ್. ಇಷ್ಟು ದಿನ ಅಂದ್ರೆ ಫ್ರೈಡೆ ರಿಲೀಸ್ ಆದ ತಕ್ಷಣ ಈ ಮೂರು ದಿನ ನಮಗೆ ಒಳ್ಳೆ ಫುಟ್ಫಾಲ್ ಬಂದಿದೆ, ಮತ್ತೆ ಕ್ರಿಟಿಕ್ಸ್ ಎಲ್ಲ ಒಳ್ಳೊಳ್ಳೆ ರಿವ್ಯೂಸ್ ಮಾಡಿದ್ದಾರೆ, ರೇಟಿಂಗ್ಸ್ ಕೊಟ್ಟಿದ್ದಾರೆ. ಆ, ಹೆಚ್ಚಿನ ಜನ ಬಂದು ಥಿಯೇಟರ್ಸ್ ಅಲ್ಲಿ ನೋಡಿದ್ರೆ ಇನ್ನೊಂದಷ್ಟು ಶೋಸ್ ಎಕ್ಸ್ಟ್ರಾ ಆಗುತ್ತೆ ಥಿಯೇಟರ್ಸ್. ನಮಗೂ ಖುಷಿ ಆಗುತ್ತೆ. Thank you so much. ನೀವೆಲ್ಲ ಬಂದು ನಮ್ಮ ಸಿನಿಮಾ ತಂಡನ ಕವರ್ ಮಾಡಿದ್ದೀರಾ. Thank you so much.
Of ಮಾಡೋಣ ಏನು?
ತುಂಬಾ ಹೊಸ ಅಡುಗೆ ಮಾಡಿ ನಿಮ್ಗೆಲ್ಲ ಬಡಿಸ್ತಾ ಇದ್ದೀವಿ.
ಇದು ಸೊ ಈ ಪ್ರಯತ್ನಕ್ಕೆ ಜನ ನೋಡಿ ಅವ್ರಿಗೆ ಏನ್ ಅನ್ನಿಸ್ತು ಅಂತ ಹೇಳಿದ್ರೆ ನಮ್ಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ನಾವ್ ಇನ್ನೂ ಚೆನ್ನಾಗಿ ಮಾಡ್ತೀವಿ, ಇನ್ನೂ ಜನಕ್ಕೆ ಮಜಾ ಕೊಡ್ತೀವಿ, ಇನ್ನೂ ಒಳ್ಳೊಳ್ಳೆ ಕಥೆಗಳನ್ನ, ಒಳ್ಳೆ ಒಳ್ಳೆ ಭಾವನೆಗಳನ್ನ ತೆರೆ ಮೇಲೆ ತರಕ್ಕೆ ನಾವು ಪ್ರಯತ್ನ
ಫಿಲಮ್ ಕರೀತಾವ್ರಂತೆ ಟ್ಯಾಕ್ಸಿ ಸರ್.
ಹ್ಞೂ, ಯಾವ ಸರ್?
ಮಾಡ್ತೀವಿ. ಆಮೇಲೆ ಈ ಸಿನಿಮಾದ ನಾವು ಯೋಗರಾಜ್ ಭಟ್ರು ಹತ್ರ ಹೋಗಿದ್ದಾಗ ಅವ್ರು ಹೇಳಿದ್ರು, ಒದ್ದಾಡಿ ಗುದ್ದಾಡಿ ಸುತ್ತಾಡಿ ಸಿನಿಮಾ ಮಾಡಿದೀರಾ ಅಂತ.
ಟ್ಯಾಕ್ಸಿಸ್. ನಾಳೆ ಬೆಳಗ್ಗೆ ಉಪೇಂದ್ರ ಹೆಂಡತಿ ಬರ್ತಡೇ.
ಸೊ ಅದೇ ತರ ನಾವು ಈ ಸಿನಿಮಾನ ಮಾಡಿದೀವಿ.
ಹೋಗ್ತೀಯಾ?
ಸೊ ಈ ಸಿನಿಮಾನ ಜನರೆಲ್ಲರಿಗೂ ತೋರ್ಸಕ್ಕೆ ನಮ್ಗೆ ಜನನಿ ಪಿಕ್ಚರ್ಸ್ ಇಂದ ರವಿ ಅವರು ತುಂಬಾ
ಅದೇ ಹರೀಶ್ ಅಣ್ಣವ್ರದ್ದು ಬೇರೆ ಐತಲ್ಲ ಇದೇ ಟೈಮಿಗೆ.
ಹರೀಶ್ ಏನಿದೆ?
ಸಹಾಯ ಮಾಡಿದ್ರು.
ಮರ್ಯಾದೆ ಪ್ರಶ್ನೆ ಇದು.
ಅವ್ರಿಗೊಂದು thanks.
ಸಂಜೆ ಆರಕ್ಕಿರೋದು ಅದು.
ಆರು ಗಂಟೆಗ?
ಆಮೇಲೆ ನಮ್ಗೆ ಮಾರ್ಕೆಟಿಂಗ್ ಹೆಲ್ಪ್ ಮಾಡಿದ್ದು
ಹನ್ನೆರಡುವರೆಗೆ ಇದೆ. ಚಂದ್ರು ಸರ್ದು ಮೆಸೇಜ್ ಬರಲ್ವಾ?
thanks.
ಬರುತ್ತಲ್ಲ.
ಮತ್ತೆ ಯಾರೆಲ್ಲ
ಬಂದಿಲ್ವಾ ಮತ್ತೆ?
ಬಂದಿದೆ, ಹನ್ನೆರಡು ಗಂಟೆಗೆ ಹಾಕೋರಲ್ಲ.
ಇವಾಗ ಹೋಗಲ್ವಾ?
ರೆಕಮೆಂಡ್ ಮಾಡಿ ಕಳ್ಸಿದ್ದಾರೆ, ಅವ್ರೆಲ್ಲರಿಗೂ thanks.
ಯಾಕೆ?
ಇವಾಗ ನಾಳೆಯಿಂದ ನೀವುಗಳೆಲ್ಲರೂ ನಿಮ್ಮ ಸ್ನೇಹಿತರಿಗೆ ಹೇಳ್ತೀರಾ, ಸೊ ನಿಮ್ಗೆ ಮುಂಚಿತವಾಗಿ ನಾನು ಒಂದು thanks ಹೇಳ್ತೀನಿ.
ಓಡೋದು.
ಬಟ್ ದಯವಿಟ್ಟು ನಾನು thanks ಹೇಳಿದ್ದಕ್ಕಾಗಿ ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿ ಒಂದಿಷ್ಟು ಬಂದು ನಮ್ಮ ಸಿನಿಮಾ ನೋಡಿ.
ಬೇರೆ ಕೆಲಸ ಇತ್ತು, ಒಂಚೂರು ಆಚೆ ಹೋಗ್ಬೇಕಾಗಿತ್ತು. ಕ್ಲಾರಿಟಿ ಇರೋ.
ಜನ ಇಷ್ಟಪಟ್ಟು
ನಾಳೆ ಎಲ್ಲಿ ಹೋಯ್ತೀರಾ ಮತ್ತೆ ನೀವು?
ಅವ್ರ ಮಗಳು ಮಗ ಬಂದರೆ ಮಾಡ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾನೆ.
ಆನೆಸ್ಟ್ ಆಗಿ
ನವೀನ ಯಾವಾಗ?
ನಾಳೆ ಎಲ್ಲ ಹೋಯ್ತೀರಾ ಮತ್ತೆ?
ಏನು ಹಾಕೋದು?
ಫಸ್ಟು ಶೂಟ್ ಮಾಡಿರೋದು ಅಪ್ ಮಾಡ್ರಿ ಸಾಕು, ಆಯ್ತು.
ಬೆಂಗಳೂರು. ಅದೇ ಹಾಕೋದೆ ಎಷ್ಟಿದೆ ಗೊತ್ತಾ ಕಂಟೆಂಟು?
ಸ್ಟೋರೇಜ್ ಮಾಡ್ಕೊಂಡು ಇಕ್ಕೊಂಬಿಡ್ತೀವಿ, ಆದ್ರೆ ಹಾಕಕ್ಕೆ ತೊಂದರೆ.
ಒಂದು ಎಪ್ಪತ್ತು ಜಿ ಬಿ ಹಾಕೋದಿದೆ ನಾನು ಈ ಮೊಬೈಲ್. ಶಿವಣ್ಣದು ಹಾಕೇ ಇಲ್ಲ.
ಭರತ್.
ಎಲ್ಲ ಒಟ್ಟಿಗೆ ಹಾಕ್ಬಿಡೋದು, ಇಲ್ಲ ಕಟ್ ಕಟ್ ಮಾಡಿ ಒಬ್ಬೊಬ್ರದ್ದೇ ಹಾಕೋದು. ಫುಲ್ ಹಾಕ್ತೀನಿ ನಾನು.
ಏ, ಒಂದೇ ವಿಡಿಯೋದಲ್ಲಿ ಹಾಕ್ರಿ.
ಇದನ್ನ ಯಾವ ನೋಡ್ಕೊಂಡು ಕೂರ್ತಾನೆ? ಎರಡೆರಡು ತಮ್ನೇಲ್, ಮೂರು ಮೂರು ತಮ್ನೇಲ್ ಏನು ಮಾಡೋಕ್ಕಾಗಲ್ಲ.
ಆಸಕ್ತಿ ಕಾನ್ಫಿಡೆಂಟ್ ಆಗಿ ನಾವು ಇನ್ನೂ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ.